ಹೈ ಫ್ರೆಂಡ್ಸ್, ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಕ್ರಿಷ್ಗೆ ಊಟ ತಿನ್ನಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಹಾಲ್ ತಗೊಂಡ್ ಬರ್ತಾಳೆ. ಮೀನಾ ಅವ್ರೆ, ನೀವು ಹೂ ಕೊಡೋದಕ್ ಹೋಗ್ಲಿಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಇಲ್ಲ ರೋಹಿಣಿ ಅವ್ರೆ, ನಾನು ಎಲ್ಲೂ ಹೋಗ್ಲಿಲ್ಲ, ಇವರೆಲ್ಲ ಬಂದಿದಾರಲ್ವಾ, ಅದಕ್ಕೆ ನಾನು ಇಲ್ಲೇ ಉಳ್ಕೊಂಡೆ. ಕ್ರಿಶ್ ಬೇರೆ ರಾತ್ರಿ ಊಟ ಮಾಡ್ದೇನೆ ಹಾಗೆ ಮಲ್ಕೊಂಡಿದ್ದ, ಅದಕ್ಕೇನೆ ಬೇಗ ಎದ್ದು ಅವನಿಗೆ ಅಂತ ಚಿತ್ರಾನ್ನ ಮಾಡಿ ತಿನ್ನಿಸ್ತಾ ಇದ್ದೆ ಅಂತ ಮೀನಾ ಹೇಳ್ತಾಳೆ. ನಾನು ಹಾಲ್ ಬಿಸಿ ಮಾಡಕ್ ಇಟ್ಟಿದ್ದೆ, ಹಾಗೇನೆ ಹುಡ್ಗನ್ಗೂ ಕೊಡೋಣ ಅಂತ ಬಂದೆ ಅಂತ ರೋಹಿಣಿ ಹೇಳ್ತಾಳೆ. ಕೊಡಮ್ಮ ಇಲ್ಲಿ, ನಾನ್ ಕುಡಿಸ್ತೀನಿ ಅಂತೇಳಿ ರೋಹಿಣಿ ಅಮ್ಮ ಹಾಲಿಸ್ಕೊಂಡು ಕ್ರಿಷ್ಗೆ ಕುಡಿಸ್ತಾರೆ. ಮೀನಾ ಅಲ್ಲಿಂದ ಹೋಗ್ತಾಳೆ. ರೋಹಿಣಿ ಮೀನಾನ ವಾಪಸ್ ಕೂಗಿ, ಅಲ್ಲ ಮೀನಾ ಅವ್ರೆ, ನೀವು ಹೂ ಕೊಟ್ಟಿಲ್ಲ ಅಂದ್ರೆ ನಿಮ್ ರೆಗ್ಯುಲರ್ ಕಸ್ಟಮರು ಏನು ಹೇಳಲ್ವಾ ನಿಮ್ಗೆ ಅಂತ ರೋಹಿಣಿ ಕೇಳ್ತಾಳೆ. ಇಲ್ಲ ರೋಹಿಣಿ ಅವ್ರೆ, ಅವ್ರಿಗೆಲ್ಲ ನಮ್ ತಾಯಿಗೆನೆ ಹೂ ಕೊಡಕ್ ಹೇಳಿದೀನಿ, ಅವರೇ ಅದನ್ನೆಲ್ಲ ನೋಡ್ಕೋತಾರೆ ಅಂತ ಮೀನಾ ಹೇಳ್ತಾಳೆ. ಓ ಹೌದಾ, ಹಾಗಿದ್ರೆ ನೀವ್ ಇವತ್ತೆಲ್ಲೂ ಹೊರಗಡೆ ಹೋಗೋದಿಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಇಲ್ಲ, ಆದ್ರೆ ನೀವ್ಯಾಕೆ ಇದನ್ನೆಲ್ಲ ಕೇಳ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅದು ಸುಮ್ನೆ ಹಾಗೆ ಕೇಳ್ದೆ ಅಷ್ಟೇ, ಆತರ ಎಲ್ಲ ಏನೂ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು ಅಂತೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಏನಮ್ಮ ನಡೀತಾ ಇದೆ ಅಲ್ಲಿ, ನಾನ್ ಮಾಡ್ಬೇಕಾಗಿರೋದ್ನೆಲ್ಲ ಮೀನಾ ಮಾಡ್ತಾ ಇದ್ದಾಳೆ ಅಂತ ರೋಹಿಣಿ ಹೇಳ್ತಾಳೆ. ನೀನ್ ಮಾಡ್ತಾ ಇಲ್ವಲ್ಲಮ್ಮ, ಅದಕ್ಕೆ ಅವಳು ಮಾಡ್ತಾ ಇದ್ದಾಳೆ, ಕ್ರಿಶ್ ಅಂದ್ರೆ ಅವಳಿಗೆ ತುಂಬಾನೇ ಇಷ್ಟ ಅಂತ ರೋಹಿಣಿ ಅಮ್ಮ ಹೇಳ್ತಾರೆ. ಏನಮ್ಮ ನಿನ್ ಮಾತಿನ ಅರ್ಥ ಅಂದ್ರೆ ನನ್ಗೆ ಅವನ್ ಮೇಲೆ ಪ್ರೀತಿ ಇಲ್ಲ ಅಂತನಾ ಅಂತ ರೋಹಿಣಿ ಕೇಳ್ತಾಳೆ. ಕ್ರಿಶ್ ಇವಾಗ ತುಂಬಾ ಖುಷಿಯಾಗಿದ್ದಾನೆ, ಅದನ್ನ ನೋಡಿ ನೀನು ಕೂಡ ಸಂತೋಷ ಪಡು ಅಂತ ರೋಹಿಣಿ ಅಮ್ಮ ಹೇಳ್ತಾರೆ. ನೆಕ್ಸ್ಟ್ನಲ್ಲಿ ಮೀನಾ ಅಡ್ಗೆ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅವಳಿಗೆ ಒಂದ್ ಫೋನ್ ಬರುತ್ತೆ. ಯಾರಂತ ನೋಡಿದ್ರೆ ಪೂಜಾ ಫೋನ್ ಮಾಡಿರ್ತಾಳೆ. ಹಲೋ ಮೀನಾ ಅವ್ರೆ, ನಾನ್ ಪೂಜಾ ಅಂತ ಪೂಜಾ ಹೇಳ್ತಾಳೆ. ಯಾವ ಪೂಜಾ, ನನಗ್ ಗೊತ್ತಾಗ್ತಾ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಏನ್ ಮೀನಾ ಅವ್ರೆ, ನೀವು ಅಷ್ಟೇ ಬೇಗ ನನ್ನನ್ ಮರ್ತೋಗ್ಬಿಟ್ರಾ? ನಾನು ಮೀನಾ ಅವ್ರೆ, ರೋಹಿಣಿ ಫ್ರೆಂಡ್ ಪೂಜಾ ಅಂತ ಪೂಜಾ ಹೇಳ್ತಾಳೆ. ಓ ನೀವಾ, ಸಾರಿ ನೆನ್ಪಾಗ್ಲಿಲ್ಲ, ರೋಹಿಣಿ ಅವ್ರ ಫೋನು ಕನೆಕ್ಟ್ ಆಗ್ಲಿಲ್ವಾ, ನಾನು ಹೋಗಿ ಅವ್ರಿಗೆ ಫೋನ್ ಕೊಡ್ಲಾ ಅಂತ ಮೀನಾ ಕೇಳ್ತಾಳೆ. ಅಯ್ಯಯ್ಯೋ ಬೇಡ ಮೀನಾ ಅವ್ರೆ, ನಾನ್ ನಿಮ್ಮ ಹತ್ರ ಮಾತಾಡ್ಬೇಕಂತಾನೆ ಅವಳ ಹತ್ರ ಫೋನ್ ನಂಬರ್ ಇಸ್ಕೊಂಡೆ. ಅದು ಮೀನಾ ಅವ್ರೆ, ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಹೂ ಕಟ್ಟೋ ಕಾಂಪಿಟೇಷನ್ ಇಟ್ಕೊಂಡಿದ್ದಾರೆ, ಯಾರು ಫಾಸ್ಟ್ ಆಗಿ ಹೂ ಕಟ್ತಾರೋ ಅವ್ರಿಗೇನೆ ಫಸ್ಟ್ ಪ್ರೈಸ್ ಅಂತೆ. ಮೀನಾ ಅವ್ರೆ, ನೀವ್ ಹೆಲ್ಪ್ ಮಾಡ್ತೀರಾ ಅನ್ನೋ ನಂಬಿಕೆನಲ್ಲೇ ನಾನು ನನ್ನ ಹೆಸರು ಕೊಟ್ಬಿಟ್ಟಿದೀನಿ ಅಂತ ಪೂಜಾ ಹೇಳ್ತಾಳೆ. ನಾನ್ ಹೆಲ್ಪ್ ಮಾಡ್ಬೇಕಾ, ಯಾಕೆ ನಿಮ್ಗೆ ಹೂ ಕಟ್ಟಕ್ ಬರಲ್ವಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಮೀನಾ ಅವ್ರೆ ಅಂತ ಪೂಜಾ ಹೇಳ್ತಾಳೆ. ಮತ್ತೆ ಯಾಕೆ ನಿಮ್ ಹೆಸರು ಕೊಟ್ರಿ ಅಂತ ಮೀನಾ ಕೇಳ್ತಾಳೆ. ಮೀನಾ ಅವ್ರೆ, ಇದು ನನ್ ಪ್ರೆಸ್ಟೇಜ್ ಪ್ರಶ್ನೆ, ಬೇರೆ ಯಾವ್ದಾದ್ರು ಕಾಂಪಿಟೇಷನ್ ಇದ್ದಿದ್ರೆ ಖಂಡಿತ ನಾನು ಆ ಕಡೆ ಡೈವರ್ಟ್ ಆಗಿ ಹೋಗ್ತಾ ಇದ್ದೆ, ಆದ್ರೆ ಇರೋದ್ರಲ್ಲಿ ಇದೊಂದೇ ನನ್ಗೆ ಈಸಿ ಅನ್ಸಿದ್ದು ಅಂತ ಪೂಜಾ ಹೇಳ್ತಾಳೆ. ನೋಡಿ ಪೂಜಾ ಅವ್ರೆ, ಹೂ ಕಟ್ಟೋದು ಅಷ್ಟೊಂದ್ ಸುಲಭ ಅಲ್ಲ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಅಲ್ವಾ ನಾನ್ ನಿಮ್ಗೆ ಹೇಳ್ಕೊಡಿ ಅಂತ ಹೇಳ್ತಾ ಇರೋದು, ಪ್ಲೀಸ್ ಮೀನಾ ಅವ್ರೆ ನೀವೇ ಹೇಳ್ಕೊಡ್ಬೇಕು ನನ್ಗೆ ಅಂತ ಪೂಜಾ ಹೇಳ್ತಾಳೆ. ಇಂಟರ್ನೆಟ್ ಯುಗ ಇದು, ಎಲ್ಲಾ ರೀತಿ ಪಾಠಗಳನ್ನು ಅದ್ರಲ್ಲೇ ಮಾಡ್ತಾರಲ್ಲ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಮೀನಾ ಅವ್ರೆ, ಅದ್ರಲ್ಲಿ ಟೆಕ್ನಿಕ್ಸ್ ಎಲ್ಲ ಸರಿಯಾಗಿ ಗೊತ್ತಾಗಲ್ಲ, ನೀವು ಲೈವ್ ಅಲ್ಲಿ ಹೇಳ್ಕೊಟ್ರೇನೆ ನಾನ್ ಚೆನ್ನಾಗ್ ಕಲಿಯೋದು, ಪ್ಲೀಸ್ ಮೀನಾ ಅವ್ರೆ ನೀವೇ ಹೇಳ್ಕೊಡಿ ಅಂತ ಪೂಜಾ ಹೇಳ್ತಾಳೆ. ಏನು ನಾನ್ ಅಲ್ಲಿಗ್ ಬರ್ಬೇಕಾ ಪೂಜಾ ಅವ್ರೆ, ಒಂದ್ ಕೆಲ್ಸ ಮಾಡಿ ನೀವೇ ಇಲ್ಲಿಗ್ ಬಂದ್ಬಿಡಿ ಅಂತ ಮೀನಾ ಹೇಳ್ತಾಳೆ. ನನಗ್ ಗೊತ್ತು ಪಾಪ ಈ ಟೈಮ್ ನಲ್ಲಿ ನಿಮ್ಗೆ ಬಿಸ್ನೆಸ್ ಇರುತ್ತೆ ಅಂತ, ಒಂದ್ ಕೆಲ್ಸ ಮಾಡಿ ನಿಮ್ ವ್ಯಾಪಾರದಲ್ಲಿ ಎಷ್ಟ್ ಲಾಸ್ ಆಗುತ್ತೆ ಅಂತ ನಂಗೆ ಹೇಳಿ, ಅದನ್ನೆಲ್ಲ ನಾನೇ ಕೊಟ್ಬಿಡ್ತೀನಿ ಅಂತ ಪೂಜಾ ಹೇಳ್ತಾಳೆ. ನೀವೇನಾದ್ರೂ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರೆ ನಾನ್ ನಿಮ್ಗೆ ಹೇಳ್ಕೊಡೋದೇ ಇಲ್ಲ ಅಂತ ಮೀನಾ ಹೇಳ್ತಾಳೆ.
ಅಯ್ಯಯ್ಯೋ ಹಂಗೆಲ್ಲ ಮಾಡ್ಬೇಡಿ, ಸಾರಿ ಆಯ್ತಾ, ನೀವ್ ಇಲ್ಲಿಗ್ ಬರಕ್ ಆಗಲ್ಲ ಅಂದಿದ್ದಕ್ ನಾನು ಆತರ ಹೇಳ್ದೆ ಅಷ್ಟೇ ಅಂತ ಪೂಜಾ ಹೇಳ್ತಾಳೆ. ಅದ್ ಹೇಳಿದ್ದು ಬೇರೆ ಕಾರಣಕ್ಕೇನೆ, ಮನೆಗೆ ಸ್ವಲ್ಪ ಬೇಕಾದವ್ರು ಬಂದಿದ್ದಾರೆ ಅಂತ ಮೀನಾ ಹೇಳಿದೆ, ಅದ್ ನನಗ್ ಗೊತ್ತು ಬಿಡಿ ಅಂತ ಪೂಜಾ ಹೇಳ್ತಾಳೆ. ಅದನ್ ಕೇಳಿ ಮೀನಾಗೆ ತುಂಬಾನೇ ಶಾಕ್ ಆಗುತ್ತೆ. ಪೂಜಾ ಅವ್ರೆ ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತು ಅಂತ ಮೀನಾ ಕೇಳ್ತಾಳೆ. ಅದು ರೋಹಿಣಿ ಹೇಳಿದ್ಲು, ಅದೇ ಯಾವ್ದೋ ಪುಟ್ಟುಡ್ಗ ಅವನ್ ಕಣ್ಗೆ ಏಟಾಗಿದೆ, ಅವನು ಮತ್ತೆ ಅವ್ರ ಅಜ್ಜಿ ಮನೆಗ್ ಬಂದಿದ್ದಾರೆ ಅಂತೆಲ್ಲ ಅವಳೇ ಹೇಳಿದ್ದು ಅಂತ ಪೂಜಾ ಹೇಳ್ತಾಳೆ. ಓ ಹೌದಾ, ಅದಕ್ಕೆ ಹೇಳ್ತಾ ಇರೋದು, ನೀವೇ ಇಲ್ಲಿಗ್ ಬಂದ್ಬಿಡಿ ಅಂತ ಮೀನಾ ಹೇಳ್ತಾಳೆ. ಹಾ ಸರಿ. ಅಯ್ಯೋ ಇಲ್ಲ ಇಲ್ಲ ಮೀನಾ ಅವ್ರೆ ಆಗಲ್ಲ, ನೀವೇ ಇಲ್ಲಿಗ್ ಬಂದ್ಬಿಡಿ ಪ್ಲೀಸ್, ನಾನೇನಾದ್ರೂ ಅಲ್ಲಿಗ್ ಬಂದ್ರೆ ನಿಮ್ಮ ಅತ್ತೆ ಅವ್ರು ಬೇಜಾರ್ ಮಾಡ್ಕೋಬಹುದು ಅಂತ ಪೂಜಾ ಹೇಳ್ತಾಳೆ. ಸರಿ ಆಯ್ತು ನಾನೇ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಸೂಪರ್ ಮೀನಾ ಅವ್ರೆ, thank you so much. ನೀವ್ ಒಂದ್ ಕೆಲ್ಸ ಮಾಡಿ, ಬನಶಂಕರಿ ಥರ್ಡ್ ಸ್ಟೇಜ್ ಬಂದು ನನಗೆ ಕಾಲ್ ಮಾಡಿ, ನಾನು ಅಲ್ಲಿಂದ ಗೈಡ್ ಮಾಡ್ತೀನಿ ನಿಮ್ಗೆ, ಓಕೆನಾ ಅಂತೇಳಿ ಪೂಜಾ ಫೋನ್ ಕಟ್ ಮಾಡ್ತಾಳೆ. ಅಲ್ಲ ಇವಳು ನಾ ಫೋನ್ ಅಲ್ಲೇ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ, ಇನ್ನು ದಿನ ಪೂರ್ತಿ ಅದ್ ಹೆಂಗ್ ಮೇಂಟೈನ್ ಮಾಡ್ತೀನೋ ಏನೋ ಅಂತ ಪೂಜಾ ಯೋಚನೆ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಮೀನ್ ಅರ್ಜೆಂಟ್ ಆಗಿ ಎಲ್ಲೋ ಹೋಗ್ತಾ ಇರೋದ್ನ ನೋಡಿ ಸೂರ್ಯ ಕರ್ದು, ಏ ಮೀನಾ ಅವ್ರಿಗೆ ಊಟ ಕೊಟ್ಟೇನೆ ಅಂತ ಕೇಳ್ತಾನೆ. ಹೌದು ರೀ, ಅವ್ರು ತಿಂದ್ರು, ಕ್ರಿಷ್ಗೂ ಕೂಡ ನಾನೇ ತಿನ್ಸಿದೀನಿ, ನೀವೆಲ್ಲಾದ್ರೂ ಹೊರಗಡೆ ಹೋಗೋದಿದ್ಯಾ ಅಂತ ಮೀನಾ ಕೇಳ್ತಾಳೆ. ಇನ್ನೂ ಒಂದ್ ಟ್ರಿಪ್ ಬಂದಿಲ್ಲ ಮೀನಾ, ಬರ್ತಾ ಇದ್ದಂಗೆ ಹೊರಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತಾಗಾದ್ರೆ ನೀವು ಮನೇಲೇ ಇರಿ, ನಾನ್ ಸ್ವಲ್ಪ ಹೊರಗಡೆ ಹೋಗ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಇವತ್ತು ಎಲ್ಲೂ ಹೋಗಲ್ಲ ಅಂತ ತಾನೇ ಹೇಳ್ದೆ ಅಂತ ಸೂರ್ಯ ಕೇಳ್ತಾನೆ. ಹೂ ಕೊಡಕ್ಕಲ್ಲ ರೀ, ಹೂ ಕಟ್ಟೋದ್ನ ಹೇಳ್ಕೊಡೋದಕ್ಕೆ ಅಂತ ಮೀನಾ ಹೇಳ್ತಾಳೆ. ಇದೇನಿದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಬಿಸ್ನೆಸ್ ಎಲ್ಲ ಏನು ಇಲ್ಲ ರೀ, ಪೂಜಾ ಅವರು ಫೋನ್ ಮಾಡಿದ್ರು, ಅದೇ ರೀ ನಮ್ ರೋಹಿಣಿ ಅವ್ರಿಲ್ವಾ ಅವ್ರ ಫ್ರೆಂಡು, ಅವ್ರ ಮನೆಯವ್ರಿಗೂ ಸ್ವಲ್ಪ ಹೋಗ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಕಣೆ, ನೀನ್ ಯಾಕೆ ಅವ್ರ ಮನೆಗೆ ಹೋಗ್ಬೇಕು ಅಂತ ಸೂರ್ಯ ಕೇಳ್ತಾನೆ. ಬರಕ್ ಹೇಳಿದಾರೆ, ನಾನು ಹೋಗ್ತಾ ಇದ್ದೀನಿ ಅಂತ ಮೀನಾ ಹೇಳ್ತಾಳೆ. ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅನಿಸ್ತಾ ಇದೆ ಅಂತ ಸೂರ್ಯ ಕೇಳ್ತಾನೆ. ನಿಮ್ಗೆಲ್ಲ ಅನುಮಾನನೇ, ಪೂಜಾ ಅವ್ರು ಇದಾರಲ್ಲ ಅಪಾರ್ಟ್ಮೆಂಟ್ ಅಲ್ಲಿ ಏನೋ ಫಂಕ್ಷನ್ ಅಂತೆ, ಅಲ್ಲಿ ಹೂ ಕಟ್ಟೋ ಕಾಂಪಿಟೇಷನ್ ಇಟ್ಟಿದಾರಂತೆ, ಅದಕ್ಕೆ ಆಕೆ ಹೆಸರು ಕೊಟ್ಟಿದ್ದಾಳಂತೆ ಅಂತ ಮೀನಾ ಹೇಳ್ತಾಳೆ. ಏನು ಹೂ ಕಟ್ಟೋಕೆ ಕಾಂಪಿಟೇಷನ್ ಅಂತ ಸೂರ್ಯ ಕೇಳ್ತಾನೆ. ಯಾಕ್ರಿ ಹೂ ಕಟ್ಟೋದಕ್ಕೆ ಕಾಂಪಿಟೇಷನ್ ಇರ್ಬಾರ್ದ, ಕಾರ್ ಓಡ್ಸೋದಕ್ಕೆಲ್ಲ ಕಾಂಪಿಟೇಷನ್ ಇರುತ್ತೆ ಅಂತ ಮೀನಾ ಕೇಳ್ತಾಳೆ. ಅಲ್ಲ ಕಣೆ, ಅದು ಕಾರ್ ರೇಸ್ ಇರುತ್ತೆ ಮೀನಾ ಅಂತ ಸೂರ್ಯ ಹೇಳ್ತಾನೆ. ಇದು ಕೂಡ ಫ್ಲವರ್ ರೇಸ್ ಅನ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಮೀನಾ ಒಂದ್ ನಿಮಿಷ ಇರು, ಆ ಹುಡ್ಗಿಗೆ ಬಾಯ್ ಜಾಸ್ತಿ, ಏನೇನೋ ಮಾತಾಡ್ತಾ ಇರ್ತಾಳೆ ಅಂತ ಸೂರ್ಯ ಹೇಳ್ತಾನೆ. ನಿಮ್ದೇನ್ ಕಡ್ಮೆನಾ ಅಂತ ಮೀನಾ ಹೇಳ್ತಾಳೆ. ಆ ಹುಡ್ಗಿ ಫೋನ್ ಮಾಡಿ ಬನ್ನಿ ಅಂತ ಹೇಳಿದ ತಕ್ಷಣ ನೀನ್ ಹೋಗಕ್ ರೆಡಿ ಆಗ್ಬಿಟ್ಟಿದ್ಯಲ್ಲ, ಏನು ಎತ್ತ ಅಂತ ಏನು ಯೋಚನೆ ಮಾಡಲ್ವೇನೆ ನೀನು ಅಂತ ಸೂರ್ಯ ಕೇಳ್ತಾನೆ. ನೋಡಿ ಅವ್ರು ನಮ್ಮನ್ನ ನಂಬಿ ಹೆಸರು ಕೊಟ್ಟಿದಾರಂತೆ, ನಮ್ಮನ್ನ ನಂಬಿರೋರು ಯಾರ್ ಕೈನೂ ಬಿಡಬಾರ್ದಂತ ನೀವೇ ತಾನೇ ಹೇಳಿರೋದು ಅಂತ ಮೀನಾ ಹೇಳ್ತಾಳೆ. ಇಂಥ ತತ್ವಗಳನ್ನ ಎಷ್ಟ್ ಬೇಕಾದ್ರೂ ಮಾತಾಡ್ತೀಯಲ್ವಾ, ನನ್ಗಂತೂ ಎಲ್ಲೋ ಏನೋ ಮಿಸ್ ಹೊಡಿತೈತೆ ಅನಿಸ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ನೋಡಿ ಎಲ್ಲಾ ವಿಷಯದಲ್ಲೂ ಅನುಮಾನ ಒಳ್ಳೇದಲ್ಲ, ನಾನೊಂದ್ 2 ಗಂಟೆಲಿ ಹೂ ಕಟ್ಟೋದ್ನ ಹೇಳ್ಕೊಟ್ಟು ಬಂದ್ಬಿಡ್ತೀನಿ, ಹಾಗೇನೆ ಮಧ್ಯಾಹ್ನಕ್ಕೆ ಸೇರಿ ಅಡ್ಗೆ ಮಾಡಿದೀನಿ, ಕ್ರಿಶ್ ಮತ್ತೆ ಅವ್ರ ಅಜ್ಜಿ ಮಲ್ಗಿದ್ದಾರೆ, ಎದ್ದೇಳ್ತಾ ಇದಂಗೆ ಹೇಳ್ಬಿಡಿ ಅವ್ರಿಗೆ ಅಂತ ಮೀನಾ ಹೇಳ್ತಾಳೆ. ನಿಜವಾಗ್ಲೂ ಹೋಗ್ಬೇಕಾ ಅಂತ ಸೂರ್ಯ ಕೇಳ್ತಾನೆ. 2 ಗಂಟೆ ಅಷ್ಟೇ ಹೋಗ್ ಬರ್ತೀನಿ ಅಂತ ಹೇಳಿ ಮೀನಾಲಿಂದ ಹೋಗ್ತಾಳೆ. ಮೀನಾ ಒಂದ್ ನಿಮಿಷ ನಿಂತ್ಕೊಳ್ಳಿ, ನೀನ್ ಅಲ್ಲಿ ಹೋಗಿದ ತಕ್ಷಣ ನಿನ್ ಅಡ್ರೆಸ್ ನನಗೆ ಕಳ್ಸು, ನನ್ಗೇನಾದ್ರೂ ಡೌಟ್ ಬಂದ್ರೆ ನೀನು ಫೋನ್ ಮಾಡಿದ ತಕ್ಷಣ ನೀನ್ ಹೊರಟು ಬರ್ಬೇಕು, ಪೌಡ್ರ ಮುನ್ಕರೆಯವ್ರನ್ನ ಯಾರು ನಂಬಕ್ಕಾಗಲ್ಲ ಅಂತ ಸೂರ್ಯ ಹೇಳಿ ಮೀನನ್ ಕಳಿಸ್ತಾನೆ.
ನೆಕ್ಸ್ಟ್ ಸೀನಲ್ಲಿ ರವಿ ಮತ್ತೆ ಶ್ರುತಿ ಇಬ್ರು ರೆಡಿಯಾಗಿ, ನೀನ್ ಏನೇ ಹೇಳು ರವಿ, ಮೀನಾ ಅವ್ರ ಕೈ ರುಚಿ ಮಾತ್ರ ಯಾರ ಕೈಲೂ ಮೀರ್ಸಕ್ಕಾಗಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ ಶ್ರುತಿ, ನೀನ್ ಯಾವಾಗ ಅವ್ರ ಕೈ ಕಚ್ಚಿ ರುಚಿ ನೋಡಿದ್ದೆ ಅಂತ ರವಿ ಕೇಳಿ ಕಾಲ ಎಳಿತಾ ಇರ್ತಾನೆ. ನಾನು ಹಾಗಲ್ಲ ರವಿ ಹೇಳಿದ್ದು, ನಾನು ಅವ್ರ ಅಡ್ಗೆ ಬಗ್ಗೆ ಹೇಳ್ತಾ ಇರೋದು ಅಂತ ಶ್ರುತಿ ಹೇಳ್ತಾಳೆ. ಹೌದೌದು, ಅದಕ್ಕೆ ಮನೆಗ್ ಬಂದಾಗಿಂದ ನಾನು ಸ್ವಲ್ಪ ತೂಕ ಜಾಸ್ತಿನೇ ಆಗ್ಬಿಟ್ಟಿದೀನಿ. ಅವ್ರ ಅಡ್ಗೆ ತಿಂದು ತಿಂದು ಇವತ್ತು ಕೂಡ ಅಷ್ಟೇ ನಾನು ಹೊಟ್ಟೆ ಸಾಕು ಅಂತಾನೆ ಅನ್ನಿಸ್ತು, ಆದ್ರೂ ಕೂಡ ಇನ್ನೊಂದ್ಸಲ ಹಾಕೊಂಡ್ ತಿನ್ಬಿಟ್ಟೆ ಅಂತ ರವಿ ಹೇಳ್ತಾನೆ. ನೋಡ್ ಬೇಬಿ, ಮುಂದೆ ರೆಸ್ಟೋರೆಂಟ್ ಓಪನ್ ಮಾಡಿದಾಗ ನಾನ್ ಮುಂದೆ ಅವ್ರನ್ನೇ ಹೆಡ್ ಶೆಫ್ ಆಗಿ ಮಾಡ್ತೀನಿ, ಅವಾಗಂತೂ ಬಿಸ್ನೆಸ್ ಸಖತ್ತಾಗಿ ಓಡುತ್ತೆ ಅಂತ ಶ್ರುತಿ ಹೇಳ್ತಾಳೆ. ಹಾಗಿದ್ರೆ ನೀನ್ ಹೇಳ್ತಾ ಇರೋದು ನಾನ್ ಅಡ್ಗೆ ಚೆನ್ನಾಗ್ ಮಾಡಲ್ಲ ಅಂತನಾ ಅಂತ ರವಿ ಕೇಳ್ತಾನೆ. ಹಂಗಲ್ಲ ಬೇಬಿ, ನೀನು ಚೆನ್ನಾಗಿ ಮಾಡ್ತೀಯಾ, ಆದ್ರೆ ಮೀನಾ ಅವರಂತೂ ತುಂಬಾನೇ ಚೆನ್ನಾಗ್ ಮಾಡ್ತಾರೆ ಅಂತ ಶ್ರುತಿ ಹೇಳ್ತಾರೆ. ಅಷ್ಟ್ರಲ್ಲಿಗೆ ರೋಹಿಣಿ ಬಂದು, ನೀವಿಬ್ರು ಇನ್ನು ಕೆಲ್ಸ ಕೊಟ್ಟಿಲ್ವಾ ಅಂತ ಕೇಳ್ತಾಳೆ. ನಾವ್ ಇಷ್ಟೊತ್ತಿಗೆ ತಾನೇ ಹೊರಟೋದು, ಅದ್ರಲ್ಲಿ ಏನಿದೆ ಅಂತ ಶ್ರುತಿ ಕೇಳ್ತಾಳೆ. ಸರಿ ಸರಿ ಬೇಗ ಹೊರಡಿ, ಟ್ರಾಫಿಕ್ ತುಂಬಾನೇ ಜಾಸ್ತಿ ಇರುತ್ತೆ ಗೊತ್ತಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಏನ್ ರೋಹಿಣಿ ಅವ್ರೆ, ನೀವು ಪಾರ್ಲರ್ಗೆ ಹೋಗಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಹೋಗ್ತೀನಿ, ನಾನು ಒಂದು ಇಂಪಾರ್ಟೆಂಟ್ ಕ್ಲೈಂಟ್ ನ ಮೀಟ್ ಮಾಡೋದಿದೆ, ಅವ್ರನ್ನ ಮೀಟ್ ಮಾಡಾದ್ಮೇಲೆ ಪಾರ್ಲರ್ಗೆ ಹೋಗ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು ಅಂತೇಳಿ ರವಿ ಮತ್ತೆ ಶ್ರುತಿ ಅಲ್ಲಿಂದ ಹೊರಡ್ತಾರೆ. ಅಷ್ಟರಲ್ಲಿ ರಂಗನಾಥ್ ಬಂದು, ಏನಮ್ಮ ರೋಹಿಣಿ, ನೀನಿನ್ನ ಹೊರಡ್ಲಿಲ್ವಾ ಅಂತ ಕೇಳ್ತಾರೆ. ಈಗ ಹೋಗ್ತೀನಿ ಮಾವ ಅಂತ ರೋಹಿಣಿ ಹೇಳ್ತಾಳೆ. ಮನೋಜ್ ಹೊರಟ್ನಾ ಅಂತ ರಂಗನಾಥ್ ಕೇಳ್ತಾರೆ. ಬೆಳಿಗ್ಗೆನೆ ಬೇಗ ಎಬ್ಸಿ ಕಳಿಸ್ಬಿಟ್ಟೆ ಮಾವ ಅಂತ ರೋಹಿಣಿ ಹೇಳ್ತಾಳೆ. ಒಳ್ಳೇದಾಯ್ತಮ್ಮ, ಸ್ವಲ್ಪ ದಿನ ಈ ಜವಾಬ್ದಾರಿನ ನೀನೇ ವಹಿಸ್ಕೊಳಮ್ಮ. ಈ ಮನೋಜ ಕೆಲ್ಸಕ್ ಬಾರ್ದೇ ಇರೋನಲ್ಲ, ಕೆಲ್ಸಕ್ ಹೋಗ್ದೇ ಇರೋನಷ್ಟೇ, ಅವನ್ಗೆ ಜವಾಬ್ದಾರಿ ಕಲ್ಸೋದು ನಿನ್ ಕೈಲೇ ಇದೆ ತಾಯಿ ಅಂತ ರಂಗನಾಥ್ ಹೇಳಿ ಪೇಪರ್ ಓದಕ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟ್ರಲ್ಲಿ ಶಾಂತಿ ಬಂದು ತಲೆ ಸಿಡ್ದೋಗ್ತಾ ಇದೆ. ರೋಹಿಣಿ, ತಲೆ ತುಂಬಾ ನೋವ್ತಾ ಇದೆ ಕಣಮ್ಮ, ಆ ಮೀನುಂಗ್ ಒಂದ್ ಲೋಟ ಕಾಫಿ ಮಾಡ್ಕೊಂಡ್ ಬರಕ್ ಹೇಳಮ್ಮ ಅಂತ ಶಾಂತಿ ಕೇಳ್ತಾರೆ. ಅತ್ತೆ, ಮೀನಾ ಮನೇಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಮಹಾರಾಣಿ ಆಗ್ಲೇ ಊರ್ ಸುತ್ತಕ್ ಹೋಗ್ಬಿಟ್ಲಾ ಅಂತ ಶಾಂತಿ ಹೇಳ್ತಾರೆ. ದೇಶ ಸುತ್ತಬೇಕು, ಕೋಶನ ಓದ್ಬೇಕು, ಅವಾಗ್ಲೇನೆ ಜ್ಞಾನಾರ್ಜನೆ ಆಗುತ್ತೆ ಕಣೆ, ಅವಳು ಬರೋದು ಇದ್ದೇ ಇರುತ್ತೆ, ಕಾಫಿ ಬೇಕಿದ್ರೆ ನೀನೇ ಹೋಗಿ ಮಾಡ್ಕೊಂಡ್ ಬಾ ಅಂತ ರಂಗನಾಥ್ ಹೇಳ್ತಾರೆ. ಏನ್ ಮಾಡೋದು, ಎಲ್ಲಾನು ನನ್ ಕರ್ಮ, ನಾನೇ ಹೋಗಿ ಮಾಡ್ಕೊಂತೀನಿ ಅಂತ ಹೇಳಿ ಶಾಂತಿ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ರಂಗನಾಥ್ ಕರ್ದು, ಹಾಗೆ ನನ್ಗೊಂದ್ ಲೋಟ ತಗೊಂಡ್ ಬಾ, ಕಾಫಿ ಸ್ಟ್ರಾಂಗ್ ಆಗಿರ್ಲಿ ಅಂತ ಹೇಳ್ತಾರೆ. ರೋಹಿಣಿ, ಆ ಮಗು ಮತ್ತೆ ಅಜ್ಜಿಗೆ ಟಿಫನ್ ಕೊಟ್ರಮ್ಮ ಅಂತ ರಂಗನಾಥ್ ಕೇಳ್ತಾರೆ. ಮೀನಾ ಅವರು ಬೆಳಿಗ್ಗೆನೆ ಕೊಟ್ರು ಮಾವ ಅಂತ ರೋಹಿಣಿ ಹೇಳಿ ಏನ್ ಮಾಡೋದಂತ ಪ್ಲಾನ್ ಮಾಡಿ ಶಾಂತಿ ಹತ್ರ ಹೋಗ್ತಾಳೆ. ಅತ್ತೆ, ನಿಮ್ ಹತ್ರ ನಾನ್ ಸ್ವಲ್ಪ ಏನೋ ಮಾತಾಡ್ಬೇಕಾಗಿತ್ತು ಅಂತ ರೋಹಿಣಿ ಹೇಳ್ತಾಳೆ. ಏನಮ್ಮ, ಆ ಅಜ್ಜಿ ಮತ್ತೆ ಮೊಮ್ಮಗನ್ನ ಮನೆ ಬಿಟ್ಟು ಓಡ್ಸಕ್ ಏನಾದ್ರು ಪ್ಲಾನ್ ಮಾಡ್ದಾ ಇಲ್ವಾ ಅಂತ ಶಾಂತಿ ಕೇಳ್ತಾರೆ. ಅತ್ತೆ, ಅವ್ರು ಇನ್ನ ಒಂದು ವಾರ ಇಲ್ಲೇ ಇರೋ ಪ್ಲಾನ್ ನಲ್ಲಿ ಇದಾರೆ ಅಂತ ರೋಹಿಣಿ ಹೇಳಿದ್ದೆ. ಶಾಂತಿಗೆ ತುಂಬಾನೇ ಶಾಕ್ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕಂಟಿನ್ಯೂಷನ್ ವಿಡಿಯೋ ಬಂದು ಪಾರ್ಟ್ 2 ನಲ್ಲಿ ಇರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.